ನಮಸ್ತೆ, ಇವತ್ತಿನ ವಿಡಿಯೋದಲ್ಲಿ ಪಾನಿಪುರಿ ರೆಸಿಪಿನ ನಿಮ್ ಜೊತೆಗೆ ತಂದಿದ್ದೀನಿ. ಮಕ್ಕಳೆಲ್ಲ ಈ ರೀತಿ ಒಂದಾದಾಗ ನಾವು ಏನಾದ್ರೂ ಮಾಡ್ಕೊಟ್ರೆ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ, ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಲ್ಲರಿಗೂ ತುಂಬಾನೇ ಇಷ್ಟ ಆಗಿದೆ ಪಾನಿಪುರಿ ರೆಸಿಪಿ, ಸೂಪರ್ ಅಂತೆ. ಹಾಗಿದ್ರೆ ಹೇಗ್ ಮಾಡುದು ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡ್ರೆ ನಾನು ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲಿಗೆ ಬರುತ್ತೆ. ವಿಡಿಯೋ ಇಷ್ಟ ಆದ್ರೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ, ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಪಾನಿಪುರಿ ಅಂತ ಹೇಳ್ಬಿಟ್ಟು. ಇವಾಗ ಪಾನಿ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಒಂದ್ ಲಿಂಬೆ ಹಣ್ಣಿನ ರಸನ ತೆಗೆದು ಮಿಕ್ಸಿಗೆ ಹಾಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದ್ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ, ಒಂದ್ ಮುಷ್ಟಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ, ಹಾಗೆ ಒಂದ್ ಇಂಚು ಆಗುವಷ್ಟು ಶುಂಠಿನ, ಹಾಗೆ ಸ್ವಲ್ಪನೇ ಸ್ವಲ್ಪ ನೀರನ್ನ ಹಾಕೊಂಡು ಮಿಕ್ಸರ್ ನಲ್ಲಿ ನುಣ್ಣಗೆ ಈ ರೀತಿಯಾಗಿ ರುಬ್ಕೊಂಡ್ಬರ್ಬೇಕು. ಈಗ ಒಂದ್ ಪಾತ್ರೆಗೆ ಒಂದ್ ಲೀಟರ್ ಆಗುವಷ್ಟು ನೀರನ್ನ ಹಾಕೊಳ್ತಾ ಇದ್ದೀನಿ. ಈಗ ಆ ನೀರಿಗೆ ನಾವು ಅವಾಗ್ಲೇ ರುಬ್ಬಿಟ್ಕೊಂಡಲ್ಲ ಆ ಮಸಾಲೆನ ಸೇರ್ಸ್ಕೊಳ್ತಾ ಇದ್ದೀನಿ. ಹಾಗೇನೆ ಹಾಗೆ ಅಂಗಡಿಯಿಂದ ಪಾನಿಪುರಿ ಮಸಾಲಾನ ತಗೊಂಬಂದಿದ್ದೆ. ನಾನಿವತ್ತು ಇಲ್ಲಿ ಎವರೆಸ್ಟ್ ಅವ್ರದ್ದು ಪಾನಿಪುರಿ ಮಸಾಲಾನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಪಾನಿಪುರಿ ಮಸಾಲ ಎಷ್ಟ್ ಹಾಕೊಬೇಕಂದ್ರೆ ನಾನಿಲ್ಲಿ ಎರಡರಿಂದ ಎರಡೂವರೆ ಸ್ಪೂನ್ ಆಗುವಷ್ಟು ಪಾನಿಪುರಿ ಮಸಾಲಾನ ಹಾಕೊಂಡಿದ್ದೀನಿ. ನೀವು ಬೇರೆ ಕಂಪ್ನಿ ಮಸಾಲ ಯೂಸ್ ಮಾಡೋ ಹಾಗಿದ್ರೆ ಒಂದ್ ಸ್ವಲ್ಪ ಟೇಸ್ಟ್ ನ ನೋಡ್ಕೊಂಡು ಮತ್ತೆ ಮಸಾಲ ಬೇಕಂದ್ರೆ ಮಿಕ್ಸ್ ಮಾಡ್ಕೊಬಹುದು. ಎವರೆಸ್ಟ್ ಅವ್ರದ್ದು ಆದ್ರೆ ನಾನಿಲ್ಲಿ ಎರಡೂವರೆ ಸ್ಪೂನ್ ಆಗುವಷ್ಟು ಸೇರ್ಸ್ಕೊಂಡಿದ್ದೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಉಪ್ಪನ್ನ ಹಾಕೋದ್ರೆ ಮರ್ತ್ ಬಿಟ್ಟಿದೆ, ಉಪ್ಪನ್ನ ಕೂಡ ಹಾಕೊಬೇಕು. ಉಪ್ಪನ್ನ ಸೇರಿಸಿದ್ರ ಮೇಲೆ ಮತ್ತೊಂದ್ಸಲ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗ ನೋಡಿ ನಮ್ ಪಾನಿ ಅನ್ನೋದು ರೆಡಿ ಆಯ್ತು. ಇವಾಗ ಪೂರಿ ಹೇಗ್ ಮಾಡೋದು ಅಂತ ನೋಡ್ಕೊಂಬಂದ್ಬಿಡೋಣ. ಪೂರಿ ಕೂಡ ನಾನು ರೆಡಿಮೇಡ್ ಅಂಗಡಿಯಿಂದ ತಂದಿದ್ದೀನಿ. ಇವಾಗ ಅದನ್ನ ಕಾಯಿಸೋದಿಕ್ಕೋಸ್ಕರ ಒಂದು ಬಾಣ್ಲೆನ ಇಟ್ಕೊಂಡ್ಬಿಟ್ಟು ಅದ್ರೊಳಗೆ ಅರ್ಧ ಲೀಟರ್ ಆಗುವಷ್ಟು ಎಣ್ಣೆನ ಹಾಕೊಳ್ತಾ ಇದೀನಿ. ಎಣ್ಣೆ ಚೆನ್ನಾಗಿ ಕಾಯ್ಲಿ. ಈಗ ಒಂದೇ ಒಂದ್ ಪೂರಿ ಬಿಟ್ಟು ನೋಡೋಣ ಎಣ್ಣೆ ಕಾದಿದ್ಯಾ ಅಂತ ಹೇಳ್ಬಿಟ್ಟು. ಹಾ ನೋಡಿ ಎಷ್ಟ್ ಚೆನ್ನಾಗಿ ಎಣ್ಣೆ ಕಾದಿದೆ. ಇವಾಗ ಪೂರಿ ಎಷ್ಟ್ ಚೆನ್ನಾಗಿ ಉಬ್ಬಿ ಉಬ್ಬಿ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ತುಂಬಾನೇ ಚೆನ್ನಾಗಾಗತ್ತೆ. ನೀವು ಬೇಕಾದ್ರೆ ಮನೆಯಲ್ಲೂ ಕೂಡ ಪೂರಿನ ಮಾಡ್ಕೊಂಡು ಪಾನಿಪುರಿನ ಮಾಡ್ಬೋದು. ಆದ್ರೆ ನಂಗೆ ಅಷ್ಟೆಲ್ಲ ಪುರ್ಸೋತಿರ್ಲಿಲ್ಲ, ಅದಕ್ಕೋಸ್ಕರ ಪೂರಿನ ರೆಡಿಮೇಡ್ ಆಗಿ ತಂದಿರೋದು. ಮಕ್ಕಳೆಲ್ಲ ತುಂಬಾ ಹಠ ಮಾಡ್ತಾ ಇರ್ತಾರಲ್ವಾ, ಬೇಗ ಮಾಡ್ಕೊಡು ಬೇಗ ಮಾಡ್ಕೊಡು ಅನ್ನೋ ಟೈಮ್ ನಲ್ಲಿ ನಮಗೆ ಪುರ್ಸೋತಿರೋದಿಲ್ಲ. ಆ ಟೈಮ್ ನಲ್ಲಿ ನಾವು ಈ ರೀತಿಯಾಗಿ ಪೂರಿನ ರೆಡಿಮೇಡ್ ಆಗಿ ತಂದ್ಕೊಂಡಾಗ ಪೂರಿನ ಆರಾಮಾಗಿ ಹುರ್ಕೊಂಡ್ರೆ ಆಯ್ತು. ಎಣ್ಣೆ ಹಾಕೋದು, ಕಾಯಿಸೋದು, ಪೂರಿ ಮಾಡೋದು ಅಷ್ಟೇನೆ. ತುಂಬಾ ಚೆನ್ನಾಗಿ ದೊಡ್ಡ ದೊಡ್ಡದಾಗಿ ಪೂರಿ ಬರುತ್ತೆ. ಇವಾಗ ಐದಾರು ಐದಾರು ಪೂರಿನ ಹಾಕೊಂಡು ಚೆನ್ನಾಗಿ ಈ ರೀತಿಯಾಗಿ ಕೆಂಪಗಾಗೋವರೆಗೂ ಕಾಯಿಸ್ಕೊಂಡು ಎಣ್ಣೆ ಎಲ್ಲ ಜಾಲರಿ ಮಾಡ್ಕೊಂಡು ಸೈಡಲ್ಲಿ ಇಟ್ಕೊಳ್ಳೋಣ. ಈಗ ಪೂರಿ ಎಲ್ಲ ರೆಡಿ ಆಗಿದೆ. ಇವಾಗ ಪೂರಿ ಹಾಕೋ ಮಸಾಲೆ ಹೇಗೆ ಅಂತ ನೋಡ್ಕೊಂಡ್ ಬಂದ್ಬಿಡೋಣ. ಪೂರಿ ನೋಡಿ, ಜೊತೆಗೆ ಆಲೂಗೆಡ್ಡೆ ನೋಡಿ ಕನ್ಫ್ಯೂಸ್ ಆಗೋದಕ್ಕೆ ಹೋಗ್ಬಿಡಿ, ಇಷ್ಟೇ ಪೂರಿಗೆ ಇಷ್ಟೆಲ್ಲ ಆಲೂಗೆಡ್ಡೆನಾ ಅಂತ ಹೇಳ್ಕೊಂಡು. ನಾವಿಲ್ಲಿ ಒಂದು ಮೂವತ್ತರಿಂದ ನಲ್ವತ್ತು ಪೂರಿನ ಹುರಿದಿಟ್ಕೊಂಡಿದ್ವಿ. ಇಷ್ಟು ಪೂರಿಗೆ ನಾವಿಲ್ಲಿ ಏಳು ಆಲೂಗೆಡ್ಡೆನ ಬೇಯಿಸಿ ಅದ್ರ ಸಿಪ್ಪೆನೆಲ್ಲ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ತಾ ಇದೀವಿ. ಇವಾಗ ಇದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡ್ಕೊಳ್ಳೋಣ. ಜೊತೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿನ ಸೇರ್ಸ್ಕೊಳ್ತಾ ಇದೀನಿ. ಸ್ವಲ್ಪ ಖಾರದ ಪುಡಿನ ಕೂಡ ಸೇರ್ಸ್ಕೊಬೇಕು, ಯಾಕಂದ್ರೆ ಇದು ಸ್ವಲ್ಪ ಖಾರ ಖಾರವಾಗಿದ್ರೆ ತುಂಬಾನೇ ಚೆನ್ನಾಗಾಗತ್ತೆ. ರುಚಿಗ್ ಬೇಕಾದಷ್ಟು ಉಪ್ಪನ್ನ ಕೂಡ ಸೇರ್ಸ್ಕೊಳ್ಳೋಣ.
ಇವಾಗ ಫ್ರೆಶ್ ಆಗಿ ಕೈಯನ್ನ ಚೆನ್ನಾಗಿ ತೊಳ್ಕೊಬೇಕು. ಕೈಯನ್ನ ಚೆನ್ನಾಗಿ ತೊಳ್ಕೊಂಡ್ಬಿಟ್ಟು ಈ ಆಲೂಗಡ್ಡೆ ಮಸಾಲಾನ ಚೆನ್ನಾಗಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡಿ ಮಿಕ್ಸ್ ಮಾಡ್ಬೇಕು. ತುಂಬಾ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಮಾತ್ರ, ಎಲ್ಲ ಒಂದಕ್ಕೊಂದು ಚೆನ್ನಾಗಿ ಅಂಟ್ಕೊಬೇಕು, ಅವಾಗ್ಲೇನೆ ರುಚಿ ಜಾಸ್ತಿ ಆಗೋದು. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ, ಒಂದ್ಸಲ ಸೌಟ್ ನಲ್ಲಿ ಮಿಕ್ಸ್ ಮಾಡಿದಾಗ ಟೇಸ್ಟ್ ಮಾಡಿ ನೋಡ್ರಿ, ಹಾಗೆ ಮತ್ತೊಂದ್ಸಲ ಕೈನಲ್ಲಿ ಮಿಕ್ಸ್ ಮಾಡಿದಾಗ ಟೇಸ್ಟ್ ಮಾಡಿ ನೋಡಿ. ಕೈನಲ್ಲಿ ಮಿಕ್ಸ್ ಮಾಡಿದಾಗ್ಲೇ ರುಚಿ ಜಾಸ್ತಿ ಆಗಿ ಬರುತ್ತೆ. ಈಗ ನೋಡಿ ಆಲೂಗೆಡ್ಡೆ ಮಸಾಲ ಕೂಡ ರೆಡಿ ಆಗಿದೆ. ಇವಾಗ ಪಾನಿಪುರಿ ಒಳಗೆ ಅಂದ್ರೆ ಪೂರಿ ಒಳಗೆ ಈ ಮಸಾಲೆನ ತುಂಬೋದೊಂದೇ ಬಾಕಿ ಇರೋದ. ಇಲ್ಲಿ ನೋಡಿ ಈಗಾಗ್ಲೇ ಶೇರ್ ಮಾಡಿದ್ದಾಗಿದೆ. ಶೇರ್ ಮಾಡೋರು ಮಾತ್ರ ದೊಡ್ಡದು ನಮ್ಗೆ, ಚಿಕ್ಕದೆಲ್ಲ ಅವರಿಗೆ ಇವರಿಗೆ ಅಂತೆಲ್ಲ ಆರ್ಸಿ ಇಟ್ಕೊಂಡಿದ್ದಾರೆ ಮಕ್ಕಳು. ಮಕ್ಕಳಲ್ವಾ, ಆಮೇಲೆ ಎಲ್ರಿಗೂ ಒಂದೇ ಲೆವೆಲ್ ಆಗಿ ಒಂದೇ ರೀತಿ ಆದಂತದ್ದು, ಒಬ್ಬೊಬ್ರಿಗೆ ದೊಡ್ಡದು ಒಬ್ಬೊಬ್ರಿಗೆ ಚಿಕ್ಕದೆಲ್ಲ ಇರೋದನ್ನು ಸರಿ ಮಾಡಿ ಎಲ್ರಿಗೂ ಸರಿ ಮಾಡಿ ತಟ್ಟೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇವಾಗ ಪೂರಿಗಳನ್ನೆಲ್ಲ ಈ ರೀತಿಯಾಗಿ ಮೇಲ್ಭಾಗದಲ್ಲಿ ಇದನ್ನ ಚೆನ್ನಾಗಿ ಹೋಲ್ ಮಾಡ್ಕೊಬೇಕಾಗತ್ತೆ. ತುಂಬಾನೇ ಗಟ್ಟಿಯಾಗಿ ಪ್ರೆಸ್ ಮಾಡ್ಬೇಡಿ, ಮೇಲ್ಗಡೆಯಿಂದ ಮೇಲ್ಗಡೆ ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಅದು ಪಟ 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 ಅನ್ಕೊಂಡು ಒಳಗಡೆ ಹೋಗುತ್ತೆ. ಈ ರೀತಿಯಾಗಿ ಎಲ್ಲಾ ಪೂರಿಗಳನ್ನು ಮೊದ್ಲಿಗೆ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ತುಂಬೋದಿಕ್ಕೆ ಅಂದ್ರೆ ಮಸಾಲಾನ ತುಂಬೋದಿಕ್ಕೆ ಈಸಿ ಆಗತ್ತೆ. ಈಗ ಎಲ್ಲಾ ಪೂರಿಗಳನ್ನು ಈ ರೀತಿಯಾಗಿ ಹೋಲ್ ಹೋಲ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಹೋಲ್ ಮಾಡಿರುವಂತಹ ಪೂರಿ ಒಳಗಡೆ ನಾವು ಮಸಾಲೆನ ತುಂಬ್ಕೊಬೇಕಾಗತ್ತೆ. ಇವಾಗ ಆಲೂಗೆಡ್ಡೆ ಮಸಾಲೆನ ಚೆನ್ನಾಗಿ ಇದಕ್ಕೆ ತುಂಬ್ಕೊಳ್ಳೋಣ. ರೆಡಿ ಆಯ್ತು. ಎಲ್ಲಾ ಪೂರಿಗಳಿಗೂ ಕೂಡ ಈ ರೀತಿಯಾಗಿ ಮಸಾಲೆನ ತುಂಬಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇವಾಗ ನೋಡಿ ತಟ್ಟೆನಲ್ಲೆಲ್ಲ ಪೂರಿಗಳು ಕುತ್ಕೊಂಡಿದೆ. ಇವಾಗ ಇದಕ್ಕೆ ಪಾನಿನ ಹಾಕೊಬೇಕು. ಪಾನಿನ ಒಂದ್ ಬೌಲ್ ನಲ್ಲಿ ಸರ್ವ್ ಮಾಡ್ಕೊಳ್ಳೋಣ. ನಮ್ ಮಕ್ಳಿಗೆಲ್ಲ ಖಾರ ಖಾರ ಹಾಗೆ ಹುಳಿ ಹುಳಿ ಅನ್ನೋದೆಲ್ಲ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಖಾರ ಖಾರವಾಗಿ ಪಾನಿನ ರೆಡಿ ಮಾಡಿಟ್ಕೊಂಡಿದ್ವಿ. ಆ ಖಾರ ಖಾರ ಪಾನಿನ ಒಂದ್ ಬೌಲ್ಗೆ ಸರ್ವ್ ಮಾಡ್ಕೊಂಡು ಇವಾಗ ಪಾನಿಪುರಿ ಅಂತೂ ರೆಡಿ ಆಗಿದೆ. ಮಕ್ಳು ತಿನ್ನೋದಿಕ್ಕೆ ಬಾಯಲ್ಲಿ ನೀರ್ ತೆಗಿತಾ ನಿಂತ್ಕೊಂಡಿದ್ದಾರೆ. ಎಲ್ಲಾ ಮಕ್ಳಿಗೂ ಕೂಡ ಕೊಟ್ಟು ನಾವು ಕೂಡ ತಿಂದ್ವಿ. ನಿಮ್ಮೆಲ್ರಿಗೂ ಪಾನಿಪುರಿ ವಿಡಿಯೋ ಅನ್ನೋದು ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋ ಜೊತೆಗೆ ನಿಮ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ love you all, bye bye.